ಹರೇ ಶ್ರೀನಿವಾಸ ಕಾರ್ತೀಕ ಮಾಸದ ಇಪ್ಪತ್ತೆರಡನೆಯ ದಿವಸದ ವ್ರತಕಥಾಶ್ರವಣ ಮತ್ತೆ ಅತ್ರಿ ಮಹರ್ಷಿಗಳು ಅಗಸ್ತ್ಯರಿಗೆ ಹೀಗೆ ಹೇಳತೊಡಗಿದರು ಪುರಂಜಯನು ವಸಿಷ್ಠರು ಹೇಳಿದ ಪ್ರಕಾರವಾಗಿ ಕಾರ್ತೀಕ ಹುಣ್ಣಿಮೆಯ ದಿನ ಶುಚೀರ್ಭೂತನಾಗಿ ದೇವಾಲಯಕ್ಕೆ ಹೋಗಿ ಶ್ರೀಮನ್ನಾರಾಯಣನಿಗೆ ಷೋಡಶೋಪಚಾರಗಳಿಂದ ಪೂಜೆ ಸಲ್ಲಿಸಿ ಶ್ರೀಹರಿಯನ್ನು ಗಾನ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಸೂರ್ಯೋದಯವಾಗ ಸೂರ್ಯೋದಯವಾದೊಡನೆ ನದಿಗೆ ತೆರಳಿ ಸ್ನಾನ ಮಾಡಿ ತನ್ನ ಮನೆಗೆ ಹಿಂತಿರುಗಿದನು ಆ ಸಮಯದಲ್ಲಿ ವಿಷ್ಣು ಭಕ್ತನಾದ ಒಬ್ಬ ವೃದ್ಧ ಬ್ರಾಹ್ಮಣನು ಕೊರಳ ತುಂಬ ಹಾರ ಧರಿಸಿ ಪುರಂಜಯನನ್ನು ಸಮೀಪಿಸಿ ರಾಜ ಚಿಂತಿಸಬೇಡ ನೀನು ತಕ್ಷಣವೇ ದಿಕ್ಕಾಪಾಲಾಗಿ ಹೋದ ಸೈನ್ಯವೆಲ್ಲವನ್ನು ಒಟ್ಟುಗೂಡಿಸಿಕೊಂಡು ಯುದ್ಧ ಸನ್ನದ್ಧನಾಗಿ ನಿನ್ನ ಶತ್ರುರಾಜನೊಂದಿಗೆ ಹೋರಾಟ ನಡೆಸು ನಿನ್ನ ರಾಜ್ಯ ನಿನಗೆ ದಕ್ಕುತ್ತದೆ ಎಂದು ಹರಸಿ ಅದೃಶ್ಯನಾದನು ಈತನ್ಯಾರೋ ಮಹಾನುಭಾವನಂತಿದ್ದಾನೆಂದುಕೊಂಡು ಆ ವೃದ್ಧನ ಮಾತುಗಳನ್ನು ನಂಬಿ ಯುದ್ಧ ಸನ್ನದ್ಧನಾಗಿ ಶತ್ರುರಾಜರೊಂದಿಗೆ ಘೋರ ಹೋರಾಟ ನಡೆಸಿದನು ಏಟು ತಿಂದು ಕ್ರೋಧಗೊಂಡಿದ್ದ ಪುರಂಜಯನ ಸೈನ್ಯದ ದಾಟಿಗೆ ಶತ್ರುರಾಜರ ಸೈನ್ಯ ಎದುರಿಸಲಾಗದೆ ಹೋಯಿತು ಅದು ಅದೂ ಅಲ್ಲದೆ ಶ್ರೀಮನ್ನಾರಾಯಣನು ಪುರಂಜಯನ ವಿಜಯಕ್ಕೆ ಎಲ್ಲ ರೀತಿಗಳಲ್ಲೂ ಸಹಾಯ ಮಾಡಿದನು ಎಲ್ಲ ಶ್ರೀಮನ್ನಾರಾಯಣನ ಮಹಿಮೆ ತಾನೆ ಆ ಯುದ್ಧದಲ್ಲಿ ಕಾಂಬೋಜಾದಿ ಭೂಪಾಲರು ಸೋತು ಹೋಗಿ ಪುರಂಜಯ ರಕ್ಷಿಸು ರಕ್ಷಿಸು ಎಂದು ಕೂಗು ಹಾಕುತ್ತಾ ಓಡಿ ಹೋದರು ಪುರಂಜಯನು ವಿಜಯಿಯಾಗಿ ತನ್ನ ರಾಜ್ಯವನ್ನು ಮತ್ತೆ ಪಡೆದುಕೊಂಡನು ಶ್ರೀಮನ್ನಾರಾಯಣನ ಕಟಾಕ್ಷಕ್ಕೆ ಪಾತ್ರರಾದವರಿಗೆ ಶತ್ರುಭಯವಾದೀತೆ ವಿಷ ಕುಡಿದರೂ ಅಮೃತವೇ ಆಗುತ್ತದೆ ಪ್ರಹ್ಲಾದನಿಗೆ ತಂದೆ ವಿಷವನ್ನು ಕೊಟ್ಟಾಗ ಶ್ರೀಹರಿ ಎಂದು ಪ್ರಾರ್ಥಿಸಿ ಕುಡಿದೊಡನೆ ಅಮೃತವಾಯಿತಲ್ಲ ಶ್ರೀಹರಿ ಕೃಪೆಯಿಂದ ಸೂರ್ಯಚಂದ್ರರು ಇರುವವರೆಗೂ ಧ್ರುವನು ಚಿರಂಜೀವಿಯೇ ಹರಿನಾಮ ಸ್ಮರಣೆ ಮಾಡಿದವರಿಗೆ ಶತ್ರುವು ಮಿತ್ರನಾಗುತ್ತಾನೆ ಅಧರ್ಮ ಧರ್ಮವಾಗಿ ಬದಲಾಗುತ್ತದೆ ದೈವಾನುಗ್ರಹ ಇಲ್ಲದವರಿಗೆ ಧರ್ಮವೇ ಅಧರ್ಮವಾಗುವುದು ಹಗ್ಗ ಹಾವಾಗಿ ಕಚ್ಚುತ್ತದೆ ಕಾರ್ತೀಕ ಮಾಸವೆಲ್ಲ ನದಿ ಸ್ನಾನ ಮಾಡಿ ದೇವಾಲಯದಲ್ಲಿ ಜ್ಯೋತಿ ಬೆಳಗಿಸಿ ದೀಪೋತ್ಸವ ಏರ್ಪಡಿಸಿದರೆ ಸಕಲ ವಿಪತ್ತುಗಳು ಪರಿಹಾರವಾಗುವುದು ಎಲ್ಲ ಸೌಖ್ಯಗಳು ಕೂಡಿ ಬರುವುದು ವಿಷ್ಣು ಭಕ್ತಿಯುಳ್ಳವರಾಗಿ ಶ್ರದ್ಧೆಯಿಂದ ಕಾರ್ತೀಕ ಮಾಸ ವ್ರತವನ್ನು ಮಾಡುವವರಿಗೆ ಯಾವ ಜಾತಿಯವರಿಗಾದರೂ ಪುಣ್ಯ ಫಲಗಳು ಸಮಾನವೇ ಬ್ರಾಹ್ಮಣನಾಗಿ ಹುಟ್ಟಿ ಸಕಲ ಶಾಸ್ತ್ರಗಳನ್ನು ಓದಿಯೂ ಕೂಡ ವಿಷ್ಣು ಭಕ್ತಿ ಶೂನ್ಯವಾದಲ್ಲಿ ಶೂದ್ರ ಕುಲದೊಂದಿಗೆ ಸಮಾನವಾಗುವುದು ವೇದಾಧ್ಯಯವನ್ನು ಮಾಡಿ ದೈವಭಕ್ತಿಯುಳ್ಳವನಾಗಿ ಕಾರ್ತೀಕ ವ್ರತಾನುಷ್ಠಾನ ತತ್ಪರನಾದ ವೈಷ್ಣವೋ ಹೃದಯ ಕಮಲದಲ್ಲಿ ಭಗವಂತ ನಿರುತ್ತಾನೆ ಸಂಸಾರ ಸಾಗರವನ್ನು ದಾಟುವುದಕ್ಕೆ ದೈವಭಕ್ತಿಯೇ ಸಾಧನೆ ಜಾತಿ ಭೇದಗಳೊಂದಿಗೆ ಪ್ರಮೇಯವಿಲ್ಲ ವಿಷ್ಣುಭಕ್ತಿ ಪ್ರಭಾವ ವರ್ಣನಾತೀತ ವ್ಯಾಸ ಅಂಬರೀಷ ಶೌನಕಾದಿ ಮಹರ್ಷಿಗಳು ಮತ್ತೆಷ್ಟೋ ರಾಜಾದಿರಾಜರು ಸಹ ವಿಷ್ಣು ಭಕ್ತಿಯಿಂದ ಮುಕ್ತಿ ಪಡೆದರು ಶ್ರೀಹರಿ ಭಕ್ತವತ್ಸಲ ಸದಾ ಪುಣ್ಯಾತ್ಮರನ್ನು ಕಣ್ಣಿನ ರೆಪ್ಪೆಯಂತೆ ಕಾಪಾಡುತ್ತಿರುತ್ತಾನೆ ಅಶಕ್ತ ಅಶಕ್ತರಾದವರು ತಮ್ಮ ದುಡ್ಡನ್ನು ಖರ್ಚು ಮಾಡಿಯ ಶ ಅಶಕ್ತರಾದವರು ತಮ್ಮ ದುಡ್ಡನ್ನು ಖರ್ಚು ಮಾಡಿಯಾದರೂ ಬೇರೊಬ್ಬರಿಂದ ದಾನಧರ್ಮ ವ್ರತಗಳನ್ನು ಮಾಡಿಸಬಹುದು ಶ್ರೀಹರಿಯ ಭಕ್ತರು ಅನ್ಯೋನ್ಯ ಸಂಬಂಧಿಕರು ಅದರಿಂದ ಲೋಕಪೋಷಕನು ಪಾಲಕನು ಭಕ್ತ ರಕ್ಷಕನು ಆಗ ಆದಿನಾರಾಯಣನು ತನ್ನ ಭಕ್ತರಿಗೆ ಸದಾ ಸಂಪತ್ತನ್ನಿತ್ತು ಕಾಪಾಡುತ್ತಿರುತ್ತಾನೆ ಶ್ರೀಮನ್ನಾರಾಯಣನು ಸರ್ವಾಂತರ್ಯಾಮಿ ಕೋಟಿ ಸೂರ್ಯ ಭಗವಾನರ ತೇಜಸ್ಸುಳ್ಳವನು ನಿರಾಕಾರನು ನಿರ್ವಿಕಲ್ಪನು ನಿತ್ಯಾನಂದನು ನೀರಜಾಕ್ಷನು ಹದಿನಾಲ್ಕು ಲೋಕಗಳನ್ನು ತನ್ನ ಉದರದಲ್ಲಿಟ್ಟುಕೊಂಡು ಕಾಪಾಡುತ್ತಿರುವ ಹದಿನಾರಾಯಣನು ಅಂತಹ ಶ್ರೀಮನ್ನಾರಾಯಣನಿಗೆ ಅತಿ ಪ್ರಿಯವಾದ ಕಾರ್ತೀಕ ಮಾಸ ವ್ರತವನ್ನು ಭಕ್ತಿ ಶ್ರದ್ಧೆಗಳಿಂದ ಯಾರು ಮಾಡುತ್ತಾರೋ ಅವರ ಮನೆಯಲ್ಲಿ ಶ್ರೀ ಮಹಾವಿಷ್ಣು ಲಕ್ಷ್ಮೀ ಸಮೇತನಾಗಿ ನೆಲೆಸುತ್ತಾನೆ ಆ ಮನೆ ಸಿರಿ ಸಂಪತ್ತುಗಳು